ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದೈತೆ, ಮಹೀಂದ್ರ ಗಾಡಿ, ಮಹೀಂದ್ರ ಟ್ರ್ಯಾಕ್ಟರು, Mahindra Sarpanch 585, 2022 ಮಾಡಲ್ ಇದು. ನಿಮಗೆ 50 HP ಬರುತ್ತೆ ಇಂಜಿನ್. ಗಾಡೀಲಿ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ ಗಾಡಿದು. ಗಾಡಿಯಲ್ಲಿ ನಿಮಗೆ ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ಚು ಕೊಟ್ಟಿದ್ದಾನೆ. ಗಾಡಿ ಬಿಜಾಪುರ ಲೊಕೇಶನ್ ಐತೆ. ಗಾಡಿಗೆ ಹೊಸ ಜಮಖಂಡಿ ಉಡ್ಡ ಬಂಪರ್ ಕಟ್ಸಿದ್ದಾರೆ ಗಾಡಿಗೆ. ಗಾಡಿ ಪ್ರೈಸ್ ಬಂದು 6,50,000 ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ವಿಡಿಯೋ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿರ್ತೀವಿ ವಿಡಿಯೋ ಕೆಳಗಡೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. 9448770898 ಐತೆ. ಮಹೀಂದ್ರ ಗಾಡಿ ನೋಡ್ತಿರ್ಬೋದು ನೀವೇ. ಉಡ್ಡ ಬಂಪರೆಲ್ಲ ಹೊಸ್ದಾಗಿ ಯಾವಾಗ ಕಟ್ಸಿರೋದು. ಟೈರ್ ಕಂಡೀಷನ್ ನೋಡ್ತಿರ್ಬೋದು ವಿಡಿಯೋದಲ್ಲಿ, 100% ಐತೆ ಟೈರ್ಗಳು, ನೀಟಾಗೈತೆ. ಇಂಜಿನ್ ಕಂಡೀಷನ್ ಎಲ್ಲ ನೀಟಾಗೈತೆ. ಮತ್ತು ಇಂಜಿನು ಒಂದೇ ಕೊಡ್ತಾ ಇರೋದು, ಇಂಜಿನ್ ಜೊತೆ ಸಾಮಾನು ಏನು ಸಿಗ್ತಾಯಿಲ್ಲ ನಮಗೆ. ಮುಂದೆ ಬಂಪರು, ಉಡ್ಡ ಬಂಪರ್ ಎಲ್ಲ ಹೊಸ್ದಾಗಿ ನೀಟಾಗಿ ಇವಾಗ ಮಾಡಿಸಿದ್ದಾರೆ. ಗಾಡಿ 2252 ಗಂಟೆ ರನ್ನಿಂಗ್ ಆಗಿದೆ. ಸಿಂಗಲ್ ಓನರ್ ಗಾಡಿ, 50 HP ಬರುತ್ತೆ ನಿಮಗೆ ಇಂಜಿನ್ ಇದು. ಬಿಜಾಪುರ ಲೊಕೇಶನಲ್ಲಿ ಗಾಡಿ ಬರುತ್ತೆ. Mahindra 585, 2022 ಮಾಡಲು, 50 HP ಗಾಡಿ. ನಿಮಗೆ ಪವರ್ ಸ್ಟೇರಿಂಗು, ಇನ್ಸೂರೆನ್ಸು, FC ಎಲ್ಲ ರನ್ನಿಂಗ್ ಇದೆ. ಗಾಡಿ ಪ್ರೈಸ್ ಹೇಳ್ತಿರೋದು ಬಂದು 6,50,000 ಹೇಳ್ತಿದ್ದಾರೆ. ಬಿಜಾಪುರ ಲೊಕೇಶನಲ್ಲಿ ಗಾಡಿ ಇದೆ. 6,50,000 ಇದು ಫೈನಲ್ ಅಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ. ಮತ್ತು ಲೋನ್ ಕೂಡ ಸಿಗುತ್ತೆ ನಿಮಗೆ, ಲೋನ್ ಆಪ್ಷನ್ ಕೂಡ ಮಾಡಿಕೊಡ್ತಾರೆ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಯಾರಿಗಾರು ಈ ಗಾಡಿ ಬೇಕಾಗಿದ್ದರೆ ವಿಡಿಯೋ ಟೈಟಲಲ್ಲಿ, ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ದೀವಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. Thank you.